ಕರೆ ಇಂದು ನಮ್ಮ ಜೊತೆ ಕೊಡಗನೂರಿನ ದಾವಣಗೆರೆ ತಾಲೂಕು ಶ್ರೀ ಮೋಹನ್ ರಾವ್ರವರು ನಮ್ಮ ಜೊತೆ ಸಂವಾದದಲ್ಲಿ ಭಾಗವಹಿಸಿದ್ದಾರೆ. ಸರ್ ನಮಸ್ಕಾರ ಮೋಹನ್ ಸರ್ ಅವರಿಗೆ.
ನಮಸ್ಕಾರ.
ನೀವು chithradurga history ಬಗ್ಗೆ ನಮ್ಮ ಅದ್ರ ಬಗ್ಗೆ ಹೇಳ್ರಿ, ಯಾವ ಥರ ಹಿಸ್ಟ್ರಿ ಯಾವ ಥರ ಇತ್ತು ಒನಕೆ ಓಬವ್ವ ಬಗ್ಗೆ ಹೇಳ್ರಿ, ಮಾತಾಡ್ರಿ ನೋಡಿ.
ಒನಕೆ ಓಬವ್ವ ಒಬ್ಬ ಭಾರತದ ಕರ್ನಾಟಕದ ನಾರಿ ತನ್ನ ಗಂಡನಿಗೆ ಊಟಕ್ಕೆ ಅನ್ನ ನೀಡಿ ನೀರು ತರಲಿಕ್ಕೆ ಹೋಗಿದ್ದ. ನೀರಿಲ್ಲದಕ್ಕೆ ಆ ಬಾವಿಗೆ ಹೋದ್ಲು. ಅಲ್ಲಿ ವೈರಿಗಳು ಒಳಗಡೆಯಿಂದನೇ ಅವರ ಶಬ್ದ ಕೇಳಿಕೊಂಡು ಆಮೇಲೆ ಒನಕೆ ಮನೆಗೆ ಹೋಗಿ ಒನಕೆ ತಂದು ತನ್ನ ರಕ್ಷಣೆ ಏನು ಮಾಡಬೇಕಿತ್ತು ಗಂಡ, ಆ ಕೆಲಸನ ಆ ತಾಯಿನೇ ಮಾಡಿ ನೂರಾರು ಹೆಣಗಳನ್ನು ತೆಗೆದು ಹಾಕಿ ಆಮೇಲೆ ಅದು ಗಂಡ ಹೆಂಡತಿ ಬರಲಿ ಅಂತ ನೋಡಿದ್ದಾನೆ. ಆಮೇಲೆ ಆ ಪ್ರದೇಶ ವಾತಾವರಣ ನೋಡಿಕೊಂಡು ಅವನು ಆವಾಗ ಕಹಳೆ ಹೋಗ್ತಾನೆ. ಅಲ್ಲಿವರೆಗೂ ಈ ಸರ್ದಾರರು ಆ ರಾಜರು ಏನನ್ನೂ ಅರಿವಿಲ್ಲದಲ್ಲೇ ಇತ್ತು. ಅವ್ರವ್ರು ಎಲ್ಲೆಲ್ಲಿದ್ದು ಅವ್ರಿಗೆ ಗೊತ್ತದು. ಬಟ್ ಮೂಲತಃ ಆ ತಾಯಿನೇ ಆ ಕರ್ನಾಟಕದಲ್ಲಿ chithradurgaದ ಗೌರವ ಒಬ್ಬ ನಾರಿಯಾಗಿ ಗೌರವದಿಂದ ಸೇವೆ ಮಾಡಿದೆ. ಅದು ಹೆಮ್ಮೆಯಿಂದ ನಾವು ಹೇಳ್ಕೊಬೋದು ಕರ್ನಾಟಕದ ನಾಗರಿಕರು.
ಅಲ್ಲಿದ್ದವರು ಒನಕೆ ಓಬವ್ವ ಅಂತ ಹೆಸರು ಬಂತ.
ಹೌದು, ಒನಕೆ ಒಬ್ಬ, ಒನಕೆ ಹಿಡ್ಕೊಂಡಿದ್ದಕ್ಕೆ ಒನಕೆ ಒಬ್ಬ. ಆ ಯಮ್ಮ ಗುರಾಣಿ ಹಿಡಿಯೋದು ಗೊತ್ತಿದ್ದಿಲ್ಲ, ಕತ್ತಿ ಹಿಡಿಯೋದು, ಯಾಕಂದ್ರೆ ಒಂದು ಮುಗ್ಧ ಹೆಣ್ಮಗು, ಗಂಡನಿಗೆ ಸಾಧುಮಣಿಯಾಗಿ ಅನ್ನ ಬೇಯಿಸ್ಕೊಂಡು ಉಣಸೋದೊಂದು ಗೊತ್ತಿತ್ತು.
ಒನಕೆ ಓಬವ್ವ.
ಆದ್ರೆ ಸಮಯೋಚಿತವಾಗಿ ದೈವ ಆ ಯಮ್ಮಗೆ ಅಷ್ಟು ಮಟ್ಟಿಗೆ ಗೌರವ ಕೊಡ್ತು.
ಅವರು chithradurgaಕ್ಕೆ ಯಾಕೆ ಬಂದರು? ಅವರು ಮುಂಚೆ ಎಲ್ಲಿದ್ರು ಅವರು ಒನಕೆ ಓಬವ್ವರು?
ಅಮ್ಮ ಒನಕೆ ಅವರು ಒಂದು ಬಡವನ ಮನೆಯ ಮಗಳು. ಆ ಆ ಒನಕೆ ಒಬ್ಬನ ಗಂಡ ಕಹಳೆ ಊದುವವನು, ಕಹಳೆ ಊದುವ ಒಬ್ಬ ಕೆಲಸಗಾರ.
ಓಕೆ ಓಕೆ
ಕೋಟೆಯ ಮೇಲ್ಗಡೆ ನಿಂತ್ಕೊಂಡು ನಾಲ್ಕು ಮೂಲೆಯಲ್ಲಿ ನಿಂತ್ಕೊಂಡು ಕೋಟೆಗಳನ್ನು ಯಾರು ವೈರಿಪಡೆ ಎಲ್ಲಿ ಬರ್ತಾರೆ ಅನ್ನೋದು ವೀಕ್ಷಣೆ ಮಾಡಿ ಕಹಳೆ ಊದ್ತಾನೆ. ಆ ಕಹಳೆಯ ನಾದ ಯಾರಿಗೆ ಹೋಗತಿ? ರಾಜನಿಗೆ, ಸರ್ದಾರರಿಗೆ ತಲುಪ್ತೈತಿ.
okay,
ಆವಾಗ ಅವರು ಯುದ್ಧ ಭೂಮಿಗೆ ನಿಂತ್ಕೊಂತಾರೆ. ಒಂದು ದಿವಸನೂ ಗುರಾಣಿ ಹಿಡಿದಿದ್ದು ಗೊತ್ತಿಲ್ಲ, ಕತ್ತಿ ಹಿಡಿದು ಗೊತ್ತಿಲ್ಲ. ಆದರೂ ದೈವದ ಪ್ರೀತಿ ಆ ತಾಯಿಯಿಂದನೇ ಅವತ್ತು ರಕ್ಷಣೆ ಆಗಿದ್ದು. ಇವರು ಎಷ್ಟೇ ಸಾವಿರ ಜನ ಸೈನಿಕರು ಇರ್ಬೋದು, ಮೊಟ್ಟ ಮೊದಲು ಸೇವೆ ಮಾಡಿದ ತಾಯಿ ಒನಕೆ ಓಬವ್ವ.
Thank you. ನಮ್ಮ ಜೊತೆ ಭಾಗವಹಿಸೋಕ್ಕೆ ತುಂಬ ಧನ್ಯವಾದಗಳು.
Thank you, ಧನ್ಯವಾದ.
ಮುಂದಿನ ಭಾಗದಲ್ಲಿ, ಇನ್ನು ನೆಕ್ಸ್ಟ್ ಭಾಗದಲ್ಲಿ ಬೇರೆ ವಿಷಯ ಬಗ್ಗೆ ತಿಳಿದುಕೊಳ್ಳೋಣ. Okay, thank you.
ತಿಳ್ಕೊಳ್ಳೋಣ sir. Thanks.